ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. October 29 ಕರ್ನಾಟಕ ಮರೆಯೋಕ್ಕಾಗದಿರೋ ದಿನ. ಯಾಕಂದರೆ ಒಂದು ಕರಾಳ ದಿನ, ಕಪ್ಪು ದಿನ ಅಂತ ಹೇಳ್ಬೋದು. ಇವತ್ತು ನಮ್ಮ Karnataka Ratna Dr Puneeth Rajkumar sir ಅವರು ನಮ್ಮನ್ನು ಬಿಟ್ಟು ಹೋಗಿ 4 ವರ್ಷ ಆಗಿದೆ. 4 ವರ್ಷ ಎಷ್ಟು ಬೇಗ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅವರು ನಮ್ಮನ್ನು ಬಿಟ್ಟು ಹೋಗಿ 4 ವರ್ಷ ಆಗಿದೆ ಅಂದರೆ ನಂಬೋಕ್ಕೆ ಆಗ್ತಾಯಿಲ್ಲ. ಅವರು ಸದಾ ಎಲ್ಲರ ಮನಸ್ಸಿನಲ್ಲಿ, ಹೃದಯದಲ್ಲಿ ಈಗಲೂ ಕೂಡ ಜೀವಂತವಾಗಿದ್ದಾರೆ. ಮತ್ತು ಅವರ ನಗುಮುಖ, ಅವರ ಸಿನಿಮಾ, ಅವರ ಪಾತ್ರಗಳ ಮೂಲಕ ಅವರು ಈಗಲೂ ಕೂಡ ಜೀವಂತವಾಗಿದ್ದಾರೆ. ಕರ್ನಾಟಕದ ಜನ ಮತ್ತು ಅವರ ಅಭಿಮಾನಿಗಳು ಅವರನ್ನ ಪರಮಾತ್ಮ, ದೇವರು ಅಂತ ಕೂಡ ಕರೀತಾ ಇದ್ದಾರೆ. ಯಾಕಂದರೆ ಅವರು ಮಾಡಿದ ಸಮಾಜ ಸೇವೆ, ಅವರು ಮಾಡಿದ ದಾನ ಧರ್ಮ, ಅವರ ತೋರಿದ ಪ್ರೀತಿ ಎಲ್ಲವೂ ಜನಗಳಿಗೆ ಇಷ್ಟ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಜನಗಳ ಹೃದಯಗಳಲ್ಲಿ ಅವರು ದೇವರಾಗಿ ನೆಲೆಸಿದ್ದಾರೆ, ಅಪ್ಪುವಾಗಿ ನೆಲೆಸಿದ್ದಾರೆ. ಮತ್ತು ಅಪ್ಪು ಅಭಿಮಾನಿಗಳು ಕೂಡ ಅಷ್ಟೇ ಗಟ್ಟಿ ಮನಸ್ಸಿನಿಂದ ಅವರನ್ನು ಇಲ್ಲಿಯವರೆಗೂ ಜೀವಂತವಾಗಿ ಇರಿಸಿಕೊಂಡು ಆರಾಧಿಸಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಅಪ್ಪು ಸರ್ ನಮ್ಮನ್ನು ಬಿಟ್ಟು ಹೋದರೂ ಕೂಡ ಅವರ ನೆನಪುಗಳು, ಅವರ ನಗು, ಅವರ ಪಾತ್ರ, ಅವರು ಮಾಡಿದ ಸೇವೆ, ಅವರ ದಾನ ಧರ್ಮ ಎಲ್ಲವೂ ಕೂಡ ನಮ್ಮ ಜೊತೆಗಿದೆ. ಅವರು ನಡೆದು ಬಂದ ದಾರಿ ಕೂಡ ನಾವು ನೋಡ್ತಾ ಇದ್ದೀವಿ. ಅವರ ನಡೆದು ಬಂದ ದಾರಿಯನ್ನು ನಾವು ಫಾಲೋ ಮಾಡೋದ್ರ ಮುಖಾಂತರ ನಾವು ಅವರಿಗೆ ರೆಸ್ಪೆಕ್ಟನ್ನು ಕೊಡೋಣ. ಮತ್ತು ಈ ಥರ ಒಬ್ಬ ನಟ ಬಹುಶಃ ಭಾರತದ ಚಿತ್ರರಂಗದಲ್ಲಿ ಯಾರೂ ಕೂಡ ಬರಲ್ಲ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ಮನುಷ್ಯ ದೇವರಾಗೋದು ಸುಲಭ ಅಲ್ಲ. ದೇವರಾಗಿ ಜೀವಂತವಾಗಿದ್ದಾರೆ ಅಂದರೆ ಅದು ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅವರ ಒಂದು ಸೇವೆ, ಸಾರ್ವಜನಿಕ ಜೀವನ, ಪಬ್ಲಿಕ್ ಲೈಫಲ್ಲಿ ಅವರು ನಡೆದುಕೊಂಡ ರೀತಿ ಇವತ್ತಿಗೂ ಕೂಡ ಯಾರನ್ನು ಮೀರ್ಸೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬೋದು. ಅಭಿಮಾನಿಗಳನ್ನು ದೇವರು ಅಂತ ಕರೆದಿದ್ದು, ಅಭಿಮಾನಿಗಳಿಗೆ ಪ್ರೀತಿಯನ್ನು ಕೊಡ್ತಾ ಇದ್ದ ರೀತಿ, ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡ್ತಿದ್ದ ರೀತಿ ಎಲ್ಲವೂ ಕೂಡ ಜನಗಳ ಮನಸ್ಸಲ್ಲಿ ಇವತ್ತಿಗೂ ಕೂಡ ಶಾಶ್ವತವಾಗಿ ಇದೆ. ಅಶ್ವಿನಿ ಮೇಡಮ್ ಕೂಡ ಆ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಕೂಡ ಪ್ರತಿ ವರ್ಷ ಅವರ ಹುಟ್ಟುಹಬ್ಬ ಆಗಲಿ, ಒಂದು ಪುಣ್ಯ ಸ್ಮರಣೆ ಆಗಲಿ, ಅವರನ್ನು ನೆನೆಸ್ಕೊಂಡು ದುಃಖ ಪಡೋದು ಇದ್ದೇ ಇರುತ್ತೆ. ಆದರೂ ಕೂಡ ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ. ಅವರ ಕೆಲಸಗಳ ಮೂಲಕ, ಅವರ ಅಭಿಮಾನಿಗಳ ಮೂಲಕ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಸಿನಿಮಾಗಳು ಯಾವತ್ತಿಗೂ ನಾವು ಮರೆಯೋಕ್ಕಾಗಲ್ಲ. ಅವರ ಸಿನಿಮಾಗಳ ಪಾತ್ರಗಳು, ಅವರ ನಗು ಎಂದಿಗೂ ಮರೆಯೋಕ್ಕಾಗಲ್ಲ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, Karnataka Ratna Dr Puneeth Rajkumar sir ಅವರು ದೇವರಾಗಿದ್ದಾರೆ. ಅವ್ರು ನಮ್ಮ ಜೊತೆ ಸದಾಕಾಲ ಇರ್ತಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ. ನಾವು ಮಾಡೋ ಕೆಲಸ ಮುಖಾಂತರ ಅವರನ್ನು ಸ್ಮರಿಸೋಣ, ನಾವು ಮಾಡೋ ಒಳ್ಳೆಯ ಕೆಲಸ ಮುಖಾಂತರ ಅವರನ್ನು ಇನ್ನೂ ಜೀವಂತವಾಗಿ ಇರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.